ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Jyod tech and fun YouTube ಚಾನಲ್ಗೆ ತಮಗೆ ಸ್ವಾಗತ. ಇಂದು ನಾನು ನಿಮಗೆ ಕರ್ನಾಟಕ ಸರ್ಕಾರ ಹೊಸದಾಗಿ ಜಾರಿಗೆ ತಂದಿರುವಂತಹ DBT application ಬಗ್ಗೆ ಒಂದು ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡ್ತೇನೆ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಒತ್ತಿ. ಬನ್ನಿ, ಈ DBT ಅಂತ ಹೇಳಿದರೆ D ಅಂದರೆ ಡೈರೆಕ್ಟ್, B ಅಂದರೆ ಬೆನಿಫಿಷರಿ, ಹಾಗೂ T ಅಂದರೆ ಟ್ರಾನ್ಸ್ಫರ್, ಅಂದರೆ ನೇರು ನಗದು ವರ್ಗಾವಣೆ ಅಂತೇಳಿ. ಅಂದರೆ ನಿಮ್ಮ ಈ ಸರ್ಕಾರದಿಂದ ಬರುವಂತಹ ಕಾರ್ಮಿಕ ಇಲಾಖೆ ಅಥವಾ ನಿಮ್ಮ ಉದ್ಯೋಗ ಖಾತ್ರಿ ಇಲಾಖೆಯಿಂದ ನೀವು ಕೆಲಸ ಮಾಡ್ತಿರಲ್ಲ, ಆ ಹಣವನ್ನು ನೇರವಾಗಿ ನಿಮ್ಮ ಖಾತೆಗೆ ವರ್ಗಾವಣೆ ಮಾಡುವಂಥ ಒಂದು ಸಿಸ್ಟಮ್. ಅಂದರೆ ಈಗ ಮಧ್ಯದಾಗಿರುವತಕ್ಕಂತಹ ದಲ್ಲಾಳಿಗಳು, ಅಂದರೆ ನಿಮ್ಗೆ ಯಾರಾದರೂ ಮಧ್ಯದಾಗಿ ಇರ್ತಾರಲ್ಲ, ಆ ದಲ್ಲಾಳಿಗಳಿಂದ ನಿಮಗೆ ಹಣದ ಕಿರುಕುಳ ನಡೀತಾ ಇದೆ ಅಂತ ಹೇಳಿದರೆ ಅಂಥದ್ರಿಂದ ಈ ಆ್ಯಪು ರಕ್ಷಣೆ ಮಾಡುತ್ತೆ. ಅಂದರೆ ನೀವು ಯಾರಿಗೂ ಆ ರೊಕ್ಕವನ್ನು ಲಂಚವನ್ನು ಕೊಡೋ ಅವಶ್ಯಕತೆ ಇಲ್ಲ. ಅದಕ್ಕಾಗಿಯೇ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು BS ಯಡಿಯೂರಪ್ಪನವರು ಈ ಆ್ಯಪನ್ನು ಲೋಕಾರ್ಪಣೆ ಮಾಡಿದ್ದಾರೆ. ಇದರಲ್ಲಿ ಸುಮಾರು 120 ಇಲಾಖೆಗಳು, ಅಂದರೆ ಯೋಜನೆಗಳಿಂದ 120 ಯೋಜನೆಗಳು ಇದರಲ್ಲಿ ಒಳಗೊಳ್ಳುತ್ತೆ. ಅಂತೇಳಿದರೆ ನೀವು ಯಾವುದಾದ್ರೂ ಒಂದು ಯೋಜನೆಯಲ್ಲಿ ಅಪ್ಲಿಕೇಶನ್ ಹಾಕಿದ್ರಿ ಅಂತ ಹೇಳಿದ್ರೆ ನೀವು ಅದಕ್ಕೆ ಸೆಲೆಕ್ಟ್ ಆಗಿರ್ತೀರ, ಆ ಅಮೌಂಟು ನಿಮಗೆ ನೇರವಾಗಿ ನಿಮ್ಮ ಖಾತೆಗೆ ಬರುತ್ತೆ. ಆ ಆ್ಯಪನ್ನು ಯಾವ ರೀತಿ ಯೂಸ್ ಮಾಡ್ಬೇಕಂತೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ದಯಮಾಡಿ ಈ ವಿಡಿಯೋನು ಕೊನೆವರೆಗೆ ನೋಡಿ. ಬನ್ನಿ, ಹಾಗಾದರೆ ಶುರು ಮಾಡೋಣ. ನೋಡಿ, ನಾನು ಈ ಮೊದಲು ಹೇಳಿದಂತೆ ರಾಜ್ಯ ಸರ್ಕಾರ ನೀವೇನು ಯಾವ ಯೋಜನೆಗೆ ಅಪ್ಲೈ ಮಾಡಿರ್ತೀರಲ್ಲ, ಆ ಯೋಜನೆಯ ಹಣ ನೇರವಾಗಿ ನಿಮ್ಮ ಖಾತೆಗೆ ಬರುತ್ತದೆ. ಅದನ್ನೇ ಯಾವ ರೀತಿ ಮಾಡ್ಬೇಕಂತೇಳಿ ಈ ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸ್ಕೊಡ್ತೀನಿ. ಬನ್ನಿ, ಆ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳೋಣ. ಮೊದಲನೇದಾಗಿ ನೀವು ನಿಮ್ಮ ಪ್ಲೇಸ್ಟೋರಿಗೆ ಹೋಗಿ, ನಿಮ್ಮ ಪ್ಲೇಸ್ಟೋರಿಗೆ ಹೋಗ್ಬಿಟ್ಟು DBT Karnataka ಅಂತೇಳಿ ಟೈಪ್ ಮಾಡಿ. ಈ ರೀತಿಯಾಗಿ ಟೈಪ್ ಮಾಡಿದ ನಂತರ ನಿಮಗೆ ನೋಡಿ DBT ಅಂತೇಳಿ ಕನ್ನಡದಲ್ಲಿ ಅಪ್ಲಿಕೇಶನ್ ಹೆಸರು ತೋರಿಸುತ್ತೆ. ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಆದ ನಂತರ ನೋಡಿ, ಇನ್ಸ್ಟಾಲ್ ಆಗ್ತಾ ಇದೆ. ಈ ರೀತಿಯಾಗಿ ಇನ್ಸ್ಟಾಲ್ ಆದ ನಂತರ ನೀವು ಓಪನ್ ಮಾಡಿ, ಅದನ್ನು ವೆಯ್ಟ್ ಮಾಡಿ, ಓಪನ್ ಮಾಡಿ. ಓಪನ್ ಮಾಡಿದ ನಂತರ ನೋಡಿ ಈ ರೀತಿ ಕೇಳುತ್ತೆ ನಿಮಗೆ, ನೇರು ನಗದು ವರ್ಗಾವಣೆ ಅಂತೇಳಿದೆ ಕಾಣಿಸುತ್ತಲ್ಲ. ಇಲ್ಲಿ ನಿಮ್ದು ಯಾವುದೇ ರೀತಿಯ ಲಂಚ ಕೊಡೋ ಅವಶ್ಯಕತೆ ಇಲ್ಲ. ನಿಮ್ಮ ಹಣ ಡೈರೆಕ್ಟಾಗಿ ನಿಮ್ಮ ಖಾತೆಗೆ ಬರುತ್ತೆ ಸರ್ಕಾರದಿಂದ. ಇಲ್ಲಿ ನಿಮ್ಮ ಆಧಾರ್ ನಂಬರ್ ಕೇಳುತ್ತೆ, ನಿಮ್ಮ ಆಧಾರ್ ನಂಬರ್ನ ಟೈಪ್ ಮಾಡಿ. ಯಾಕೆ ಅಂತೇಳಿದರೆ ನಿಮ್ಮ ಆಧಾರ್ ನಂಬರ್, ಆಧಾರ್ ಕಾರ್ಡ್ನಲ್ಲಿರುವಂತಹ ನಂಬರ್ಗೆ OTP ಹೋಗುತ್ತೆ. ಆ OTPಯಿಂದ ನೀವು ಇಲ್ಲಿ ಲಾಗಿನ್ ಆಗ್ಬೋದು. ಸೊ ನಿಮ್ಮ ಆಧಾರ್ ಕಾರ್ಡಲ್ಲಿ ನಂಬರ್ ಕಂಪಲ್ಸರಿ ಇರಲೇಬೇಕು. ನೋಡಿ, ಈಗ OTP ಬರುತ್ತೆ. ನಾನು OTP ಹಾಕ್ತಾಯಿದ್ದೀನಿ, ಡೈರೆಕ್ಟ್ ಬರುತ್ತೆ ಅದೇ. ನೋಡಿ, ಈ ರೀತಿಯಾಗಿ OTP ಬಂತು. OTP ಬಂದಮೇಲೆ ನೀವು ಇಲ್ಲಿ ಕೆಳಗೆ ರಿಜಿಸ್ಟರ್ now ಅಂತೇಳಿರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ನಿಮಗೆ ನಿಮ್ಮದೊಂದು ಪಿನ್ ಕ್ರಿಯೇಟ್ ಮಾಡೋಕ್ಕೆ ಕೇಳುತ್ತೆ, ಕ್ರಿಯೇಟ್ MPIN ಅಂತೇಳಿ. ನೀವು ನಿಮಗೆ ತಿಳಿದಿರ್ತಕ್ಕಂಥ ಯಾವುದೇ ನಿಮಗೆ ಅನಿಸಿರ್ತಕ್ಕಂಥ ಯಾವುದೇ ನಂಬರ್ನ ಇಲ್ಲಿ 4 ಅಂಕೆನ ನೀವು ಪಾಸ್ವರ್ಡಾಗಿ ಮಾಡ್ಕೋಬೋದು. ಅದನ್ನು ನೋಡಿ, ಈಗ ನಾನು ಮಾಡ್ತಾಯಿದ್ದೀನಿ. ನೀವು ಕೂಡ ನಿಮಗೆ ಬೇಕಾಗಿರ್ತಕ್ಕಂಥ ನಂಬರನ್ನು ಇಲ್ಲಿ ನೀವು ಪಾಸ್ವರ್ಡಾಗಿ ಮಾಡ್ಕೋಬೋದು. ಬನ್ನಿ, ಈಗ ನೋಡಿರಿ, ನಾನು 4 ಅಂಕಿ ಪಿನ್ನನ್ನು ಹಾಕ್ತಾಯಿದ್ದೀನಿ. ನೀವು ಕೂಡ ನಿಮಗೆ ಯಾವುದು ಇಷ್ಟನೋ ಆ ನಂಬರನ್ನು ಹಾಕಿ ನೀವು ಇಲ್ಲಿ ಸಬ್ಮಿಟ್ ಅಂತೇಳಿ ಕೊಡಬೇಕಾಗುತ್ತೆ. ನೀವು ಈ ರೀತಿಯಾಗಿ ಸಬ್ಮಿಟ್ನಂತ ಕೊಟ್ಟ ನಂತರ ನಿಮಗೆ ನೆಕ್ಸ್ಟ್ ಸ್ಟೆಪ್ಗೆ ಕರ್ಕೊಂಡು ಹೋಗ್ತೀನಿ ನೋಡಿ, ಓಕೆನಾ. ಈ ರೀತಿಯಾಗಿ ನಿಮ್ಮ ಆಧಾರ್ ಕಾರ್ಡಲ್ಲಿರುವಂಥ ಪರ್ಸ್ನಲ್ ಇನ್ಫಾರ್ಮೇಷನ್ ಎಲ್ಲ ಇಲ್ಲಿ ಬಂದ್ಬಿಡುತ್ತೆ. ಯಾಕಂದರೆ ನೀವು ಆಧಾರ್ ನಂಬರ್ ಹಾಕಿರ್ತೀರಲ್ವ, ಸೊ ನಿಮ್ಮ ಆಧಾರ್ ಕಾರ್ಡ್ನಲ್ಲಿರ್ತಕ್ಕಂಥ ಫೋಟೋ ಸಮೇತ ನಿಮ್ಮ ಅಡ್ರೆಸ್ಸು, ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಜೆಂಡರು, ಮೊಬೈಲ್ ನಂಬರ್ ಸಮೇತ ಬರುತ್ತೆ. ನೀವು ಇಲ್ಲಿ ಮೊಬೈಲ್ ನಂಬರ್ನ ಇನ್ನೊಂದು ಸಲ ಎಂಟರ್ ಮಾಡಬೇಕಾಗುತ್ತೆ. ನೀವು ಅಡ್ರೆಸ್ ಬೇರೆ ಅಡ್ರೆಸ್ ಕೊಡ್ತೀರಿ ಅಂತ ಹೇಳಿದ್ರೆ ಅದು ಕೂಡ ಕೆಳಗಡೆ ಒಂದು ಆಪ್ಷನ್ ಇದೆ, ಅದು ಕೂಡ ನೀವು ಹೊಸದಾಗಿ ಮೊಬೈಲ್ ನಂಬರ್ ಹಾಕ್ಬಿಟ್ಟು ನಿಮ್ಮ ಹೊಸ ಒಂದು ಅಡ್ರೆಸ್ಸನ್ನು ಕೊಡ್ಬೋದು. ಆನಂತರ ನೋಡಿ ಇಲ್ಲಿ ಪೇಮೆಂಟ್ ಸ್ಟೇಟಸ್ ಬರುತ್ತೆ. ನೀವು ಯಾವುದಾದ್ರೂ ಯೋಜನೆಗೆ ಅಪ್ಲೈ ಮಾಡಿದ್ರೆ ಅಂತ ಹೇಳಿದ್ರೆ ಅಲ್ಲಿ ಪೇಮೆಂಟ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ನಿಮ್ಮ ಸ್ಟೇಟಸ್ ಗೊತ್ತಾಗುತ್ತೆ. ಇಲ್ಲಿ seeding status of bank account ಅಂತ ಇದೆಯಲ್ಲ, ಇಲ್ಲಿ ನೀವು ಯಾವುದಾದ್ರು ಸ್ಕೀಮಿಗೆ ಅಪ್ಲೈ ಮಾಡಿದಾಗ ನಿಮ್ಮ ಅಮೌಂಟ್ ನಿಮ್ಮ ಖಾತೆಗೆ ಬಂದಿದೆಯೇ ಇಲ್ವ ಅಂತೇಳಿ ಚೆಕ್ ಮಾಡ್ಬೋದು. ಅಲ್ಲಿ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಆಧಾರ್ ನಂಬರ್ ಕೇಳುತ್ತೆ. ಮತ್ತು ಇಲ್ಲಿ ಆಧಾರ್ ನಂಬರನ್ನು ಎಂಟರ್ ಮಾಡಿ ನೋಡಿ. ಈಗ ನನ್ನ ಅಕೌಂಟ್ ಆ್ಯಕ್ಟಿವ್ ಅಂತೇಳಿ ತೋರಿಸ್ತಾ ಇದೆ. ನಾನು ಯಾವುದೇ ಯೋಜನೆಗೆ ಅಪ್ಲೈ ಆಗಿ ಮಾಡಿಲ್ಲ. ಸೊ ಹಂಗಾಗಿ ನನಗೆ ಯಾವುದೇ ರೀತಿಯಾದಂಥ ಹಣ ನನಗೆ ಬರ್ತಾ ಇಲ್ಲ. ಸೊ ನನ್ನ ಬ್ಯಾಂಕ್ ಅಕೌಂಟ್ ಆ್ಯಕ್ಟಿವ್ ಇದೆ ಅಂತೇಳಿ ಅಷ್ಟೇ ತೋರಿಸುತ್ತೆ. ಸರ್ಕಾರ ಇದೇ ಕಾರಣಕ್ಕೆ ಯಾವುದೇ ರೀತಿಯ ಲಂಚವನ್ನು ಕೊಡಬಾರ್ದು ಜನರು ಅಂತೇಳಿ ಈ ಆ್ಯಪನ್ನು ಅನುಷ್ಠಾನಕ್ಕೆ ತಂದಿದೆ. ದಯಮಾಡಿ ನೀವು ಈ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಉಪಯೋಗ ಮಾಡ್ಕೋಬೋದು. ನಾನು ಕೊಟ್ಟಂಥ ಮಾಹಿತಿ ಇಷ್ಟವಾದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಒತ್ತಿ. ಧನ್ಯವಾದಗಳು. ಶುಭ ದಿನ.